ಇದೆಲ್ಲ ಅವನ್ ಮಾಡ್ತಾವ್ನೆ ಅನ್ಕೊಂಡ್ರಾ?
ಆಹಾ, ಇವಳು ಹೇಳ್ಬಿಟ್ಟು ಮಾಡಿಸ್ತಾವಳೆ ಹೆಂಗ್ ಕಕ್ಕಸ್ಕೋಗೋದು ಅಂತ. ಬರ್ಲಿಲ್ಲ ಅಂದ್ರೆ ಓಡ್ ಬಂದ್ಬಿಟ್ಟು ಕೈ ಹಾಕ್ಬಿಟ್ಟು ಎಳ್ಬಿಟ್ಟು ಬರ್ಸ್ತಾಳೆ. ಹಾ.
ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಏನೋ ಗ್ರಹಗತಿ ಸಂದಾಕಿಲ್ವಾ? ಲೇ, ಅದ್ಯಾವ್ದೋ ಯೂಟ್ಯೂಬ್ ಅಲ್ಲಿ ರೆಸಿಪಿ ನೋಡ್ಕೊಂಡು ಮಾರ್ಲಾಮೆ ಹಬ್ಬಕ್ಕೆ ತಂದು ಮುದಿಬಾಡ್ ಮಟನ್ ಸಾರು ಮಾಡ್ಬಿಟ್ಟು 3 ವಾರದಿಂದ ಕಾಸೋದು ಉಣ್ಣಕ್ಕಿಕ್ಕದು, ಕಾಸೋದು ಉಣ್ಣಕ್ಕಿಕ್ಕದು ಮಾಡ್ತಿದ್ರೆ ಗ್ರಹಚಾರನೂ ಸಂದಾಕಿರಲ್ಲ, ನನ್ನ ಹೊಟ್ಟೆನೂ ಸಂದಾಕಿರಲ್ಲ, ಹೊಲದಲ್ಲೇ ಮನೆ ಮಾಡ್ಕೋಬೇಕಾಯ್ತದೆ. ಅಯ್ಯೋ.
ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಅವನ್ ಟಾಪ ಬರ್ತಾನೆ.
ಟಾಪಲ್ಲಿ ಅಂದ್ರೆ ನೀರ್ ಬೇದಿ ಉಜ್ಜದ? ಜ್ಯೇಷ್ಠ ಆಷಾಢ ಶ್ರಾವಣದಲ್ಲಿ ನೀನ್ ಮಾಡೋ ಮಟನ್ ಸಾರು ತಿಂದೆ ನೆಮ್ಮದಿ ಆಗಿದ್ದೆ, ಅವಲಕ್ಕಿ ಉಪ್ಪಿಟ್ಟು ತಿನ್ಕೊಂಡು. ಇದ್ಯಾವ್ದೋ ಪಿತೃಪಕ್ಷ ಬಂತು ಅಂತ ಅನ್ಬಿಟ್ಟು ನೀನ್ ಮಾಡ್ರೋ ಮುದಿ ಮಟನ್ ಸಾರು ತಿಂದು ಹೊಲದಿಂದ ಮನೆಗೆ ಎದ್ದು ಹೋಗಕ್ಕೆ ಆಯ್ತಿಲ್ವಲ್ಲೇ. ಲೇ, ಇದನ್ನೆಲ್ಲ ಯಾಕೆ ವಿಡಿಯೋ ಮಾಡ್ತಿದ್ಯಾ? ನಾನೇ ನೀನ್ ಚಟ್ಪಟ್ ಅಂತ 5 ನಿಮಿಷ ಚುರ್ಮುರಿ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೀನ.
ಟಾಪ ಬರ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ.
ಆಮೇಲೆ ನಿನ್ ಸಿದ್ಧಿ ಬುದ್ಧಿ ಜೋಯಿಸ್ರು ಬೇರೆ ಕಕ್ಕಸ್ಕ್ ಹೋದಾಗ ಸ್ನಾನಕ್ಕೆ ಹೋದಾಗ ವಿಡಿಯೋ ಮಾಡಾಕು ಅಂತ ಹೇಳವ್ರ? ಥು, ನಿನ್ನ ನಡಿ ಮನೆಗೆ ಮೂದೇವಿ.
ನನ್ಗೆ ಆಗ್ದವ್ರು ಯಾರೋ ಬ್ಯಾಕ್ ಮಾಟ ಮಾಡಿಸ್ಬಿಟ್ಟವ್ರೆ. SK Jain ಹತ್ರ ಶಾಸ್ತ್ರ ಕೇಳಬೇಕು.
ಪ್ರೀತಿ ಗೀತಿ ನಮ್ಮಂಥವ್ರಿಗಿಲ್ಲ, ಪಡ್ಕೋಬೇಕು ನಾವೇ ಹೆಸರು. ಏ ಇವನು ಆ ಕಡೆ ಮುಖ ಆ ಕಡೆ ಹಾಸಿಗೆ ಇಟ್ಟಿದ್ದು ಬಕ್ಕ ಆ ಕಡೆ ಸುಮ್ಮ. ಏಯ್ ಇವನವನು ಭೊಸಡ, ಇವನು ಏನು ಕಿರಿಕಿರೋ ಇವನವನು.
ಈಗೇನ್ ನೋಡಿದ್ರಲ್ಲ ನೀವು, basically it's a disease called typhoid, typhoid ಅಲ್ಲ, ಥ್ಯೂಲ್ಫಾಯ್ಡ್ ಅಂತ. ಡಿಸಾರ್ಡರ್ ಆಫ್ ಚೂಲೋಫೋಬಿಯಾ. ಸಿಂಪ್ಟಮ್ಸ್ ಬಂದ್ಬಿಟ್ಟು ಬೆದ್ಗೆಟ್ರು ಬುಲ್ಡಾಗ್ ತರ ಆಡೋದು, ಇಟ್ಟು ಬಂದ್ರೆ ಹಿಪ್ಪೋಪೊಟಮಸ್ ತರ ಆಡೋದು. ಇನ್ನು ಸಿಂಪಲ್ ವರ್ಡ್ಸ್ ಈ ಕಾಯಿಲೆ ಯಾಕೆ ಬರುತ್ತೆ ಅಂತ ಹೇಳಬೇಕು ಅಂತಂದ್ರೆ, ಮದುವೆ ವಯಸ್ಸಿನ ಒಬ್ಬ ಮಿಕ ಮನೆಯಲ್ಲಿದ್ದಾಗ ತನ್ನ ಮನೆಯವರು ಇವನ ಮದುವೆಗೆ ಒಂದು ವಧುವನ್ನು ಹುಡುಕದಿದ್ದ ಸಂದರ್ಭದಲ್ಲಿ ಇವನ ಪ್ರಾಯದ ಕಟ್ಟೆ ಒಡೆದು ಪ್ಲಾಸ್ಟಿಕ್ ಮಾಡೋಕೆ ಸಿಮೆಂಟ್ ಸಿಗದೆ ಹಾಗೂ ಇವನ ಲೈಂಗಿಕ ಕ್ರಿಯೆಯನ್ನು ತೊಡಗಿಸಿಕೊಳ್ಳಲು ಒಬ್ಬ ಬಾಳಿನ ಸಂಗಾತಿ ಸಿಗದೆ ಇದ್ದ ಸನ್ನಿವೇಶದಲ್ಲಿ ಈ ತರ ಇಲ್ಯೂಷನ್ಗೆ ಒಳಗಾಗ್ಬಿಡ್ತಾರೆ. ನೋಡ್ತಿದ್ದೀರಲ್ಲ, ಗ್ರಾಫಿಕ್ಸ್ಗೆ ಗೆಣಸಿಡಕ್ ಹೋಗೋದು, ಫಿಲ್ಟರ್ಗೆ ಪಕ್ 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 ಅಂತ ಪಕ್ ಮಾಡಕ್ ಹೋಗೋದು. ಆಮೇಲೆ ಈ ತರ ಒಂದು ಗೊಂಬೆ ಸಿಕ್ಬಿಟ್ರು ಸಾಕು, ಪ್ರೀತಿ ಗೀತಿ ನಮ್ಮ ಬಡ್ಕೋಬೇಕು ನಾವೇ ಇಲ್ಲ ಅಂತ ತುಂಬಾ ವೈಲ್ಡ್ ಆಗ್ಬಿಡ್ತಾರೆ. ತುಂಬಾ ಚೂಲಿಸ್ಟ್ ಯಾರಾಗಿರ್ತಾರಲ್ಲ ಅವರಲ್ಲಿ ಈ ಚೂಲೋಫೋಬಿಯಾ ಅನ್ನೋ ಡಿಸಾರ್ಡರ್ ಕಂಡು ಬರುತ್ತೆ. ನಮ್ಮ ಕ್ಲಿನಿಕ್ಗೆ ಈ ತರ ಪೇಷಂಟ್ಸ್ಗಳು ಬರ್ತಾ ಇರ್ತಾರೆ ಸುಮಾರು ಜನ. ನಾವೇನು ಮಾಡಲ್ಲ, ಜಸ್ಟ್ ಅವರ ಟೆಸ್ಟಿಕಲ್ಸ್ನ ಮೆತ್ತಗೆ ಬಿಡಿಸ್ಬಿಟ್ಟು ಮಕ್ಕಳು ಗೋಲಿ ಆಡ್ಕೊಳ್ಳಿ ಅಂತ ಕೊಟ್ಬಿಡ್ತೀವಿ. ಇಂಥವ್ರು ಇರೋ ಮನೆಗಳಿಗೆ ನೀವು ಸಂಕ್ರಾಂತಿ ಹಬ್ಬಕ್ಕೆ ಎಳ್ಬೀರಕ್ಕೆ ಹೋಗೋದಾಗ್ಲಿ ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅರ್ಶಿನ ಕುಂಕುಮ ತೊಳಕಾಗ್ಲಿ ಹೋದ್ರೆ ಗೊತ್ತಲ್ಲ, ಅದಿಕೊಂಬಿಡ್ತಾರೆ.
ಯಾರು ಬಂದು ನೋಡ್ಲಿ ಅನ್ನೋ ಚೂಲ್ ಜಾಸ್ತಿ ನಿನಗೆ.
Ferrari, Rolls Royce, G-Class.
Badshah ಹಾಕೊಳ್ಳೋದು ಸೂಪರ್. ಮಧು ಮಧು Come on bro, it's hands. ಇದೇನು ಸಿಗರೆಟ್ ಇದ್ದಂಗಿದೆ. ಕಿಂಗ್ ಚೈನಿಕ್ ವೈನಿ. ಆ ಬ್ರೋ, ವಿಮಲ್ ವಿಮಲ್. ಯಾವ್ದು ಗುರು ಇದು ಪೇಪರು? ಶೀಟು LSDನಾ? ಅಲ್ಲ, ಯಾವ್ದು ಇದು ಗೊತ್ತಾಗ್ತಿಲ್ವಲ್ಲ. ಯಾವ್ದು ಗುರು ಇದು? ಮಾರ್ಕೆಟ್ಗೆ ಬಂದಿರೋ ಹೊಸ ಪ್ರಾಡಕ್ಟು? ಪ್ರಾಡಕ್ಟ್ ಅಲ್ಲ ಅದು, ನಿನ್ ತಿಥಿ ಕಾರ್ಡು.
ಚಟಕ್ಕೆ ದಾಸರಾಗದಿರಿ, ದಾಸರಾಗಿ ಚಟ್ಟ ಹತ್ತದಿರಿ.
ಖೇನಿ, ಗುಟ್ಕಾ, ತಂಬಾಕು, ಜರ್ದಾ, ಪಾನ್ ಮಸಾಲ ನಿಮ್ಮ ಬದುಕನ್ನು ನಾಶ ಮಾಡುತ್ತವೆ.